Hi friends, welcome back to my YouTube channel. ಇವತ್ತು ನಾನು ಬಾದಾಮಿ ಗೋಂದನ್ನ ಉಪಯೋಗಗಳು ಮತ್ತು ಹೇಗೆ ಉಪಯೋಗಿಸೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಇದು ಬಾದಾಮಿ ಗೋಂದು ಗಮ್ ಅಂತ ಕೂಡ ಕರೀತಾರೆ.
ಇವತ್ತಿನ ವಿಡಿಯೋದಲ್ಲಿ ನಾನು ಇದನ್ನು ಹೇಗೆ ಉಪಯೋಗಿಸೋದು ಅಂತ ಹೇಳ್ತೀನಿ. ಫಸ್ಟು ಈ ಬಾದಾಮಿ ಗೋಂದು ಒಂದು ನಾಲ್ಕರಿಂದ ಐದು ಅರಳುಗಳನ್ನ ತಗೊಳ್ಳಿ. ನಾಲ್ಕರಿಂದ ಐದು ಅರಳಾದ್ರೇ ತುಂಬ ಜಾಸ್ತಿ ಆಗುತ್ತೆ. ನಾವು ಒಬ್ಬರಿಗೆ ಮತ್ತು ಇಬ್ಬರಿಗೆ ಮಾಡ್ಕೊತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಒಂದು ಎರಡರಿಂದ ಮೂರು ಒಬ್ಬರಿಗೆ ಮಾಡ್ಕೊತೀವಿ ಅಂತ ಹೇಳಿದರೆ ಎರಡು ಗೋಂದಾದರೂ ಕೂಡ ಸಾಕಾಗುತ್ತೆ. ನಾವು ನಾನಿವತ್ತು ಮೂರು ಗೋಂದನ್ನು ತೊಗೊಳ್ತಾ ಇದ್ದೀನಿ. ಮೂರು ಗೋಂದನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಕೊಳ್ತೀನಿ. ನೆಕ್ಸ್ಟು ನಾವು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತೀವಿ. ನೀರು ಬೌಲ್ ತುಂಬ ಇರಲಿ, ಯಾಕಂದರೆ ಗೋಂದು ಅದು ಫುಲ್ಲು ಹರಳ್ಕೊಳ್ಳುತ್ತಲ್ವಾ, ಹರಳ್ಕೊಂಡಾಗ ಆ ನೀರು ನೀರಿನ ಪೂರ್ತಿ ಅದು ಗೋಂದು ತುಂಬಿರುತ್ತೆ, ಅಷ್ಟು ಹರಳ್ಕೊಂಡಿರುತ್ತೆ. ನಾನೀಗ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚುತ್ತಾ ಇದ್ದೀನಿ. ನಾನು ನೈಟ್ ನೆನೆ ಹಾಕ್ತಾಯಿದ್ದೀನಿ ಆ್ಯಕ್ಚುಲಿ. ಈಗ ಬೆಳಗ್ಗೆ ಯಾವ ರೀತಿ ಆಗಿದೆ ನೀವು ನೋಡ್ಬೋದು, ಯಾವ ರೀತಿಯಾಗಿ ಹರಳಿಕೊಂಡಿದೆ ಅಂತ ಈಗ ನೋಡಿ. ಸ್ಪೂನಲ್ಲಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ಇದೆ ಅಂತ, ಎಷ್ಟು ಗಮ್ ಥರ ಆಗಿದೆ ಅಲ್ವಾ. ಬಾದಾಮಿ ಗೋಂದಿಂದು ತುಂಬ ಅಂದರೆ ತುಂಬ ಉಪಯೋಗಗಳು ಇದೆ. ಯಾಕೆ ಅಂತ ಹೇಳಿದ್ರೆ ಇದು ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಬೇಸಿಗೆಗಾಲದಲ್ಲಿ ತುಂಬ ಉಷ್ಣ ಇರುತ್ತಲ್ವ, ಆಗ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಇನ್ನೊಂದು ಏನಂದರೆ, ಬೇಸಿಗೆಗಾಲದಲ್ಲಿ ಉಷ್ಣ ಜಾಸ್ತಿ ಆದಾಗ ನಮ್ಮ ಮೂಗಿನಿಂದ ರಕ್ತಸ್ರಾವ ಆಗುತ್ತೆ, ಅದನ್ನು ಕೂಡ ಇದು ತಡೆಯುತ್ತೆ. ನಮಗೆ ಇದು ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅಂದರೆ ನಾವು ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ತುಂಬ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಬೇಸಿಗೆ ಕಾಲದಲ್ಲಿ ಉಷ್ಣ ಜಾಸ್ತಿ ಆದಾಗ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ. ಯೂರಿನ್ ಇನ್ಫೆಕ್ಷನ್ ಯೂರಿನ್ ಇನ್ಫೆಕ್ಷನ್ನು ಕೂಡ ಇದು ತಡೆಗಟ್ಟುತ್ತೆ.
ನಾವಿದನ್ನು ಡೈಲಿ ಮಾರ್ನಿಂಗ್ ಹಾಳು ಹೊಟ್ಟೆ ಅಂತ ಹೇಳ್ತಾರಲ್ಲ, ಅಂದರೆ ಬ್ರಷ್ ಮಾಡಿ ಏನೂ ತಿಂದಿರಲ್ವಲ್ಲ, ಆ ಥರ ಹೊಟ್ಟೆಗೆ ಇದನ್ನು ಸೇವಿಸಬೇಕು. ಬಾದಾಮಿ ಗೋಂದು ಬಾದಾಮಿ ಗೋಂದು ಉಪಯೋಗಿಸುವ ವಿಧಾನ: ಒಂದು ಬಟ್ಟಲಿಗೆ ಬಾದಾಮಿ ಗೋಂದಿನ ಹರಳನ್ನು ಹಾಕಿಕೊಳ್ಳೋಣ. ನಂತರ ಅದಕ್ಕೆ ನೀರು ಹಾಕಿ ನೆನೆಸ್ ನೆನೆಯಲು ಬಿಡೋಣ. ನಾನು ಆಗಲೇ ಅದನ್ನು ಮಾಡಿದ್ದೀನಿ ಸ್ನೇಹಿತರೆ, ಅದನ್ನು ನೋಡ್ಬೋದು ನೀವು. ಮತ್ತು ಬಾದಾಮಿ ಗೋಂದಿನ ಉಪಯೋಗಗಳು: ದೇಹದ ಉಷ್ಣತೆ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆಗಲೇ ಹೇಳ್ದಂಗೆ ನಮ್ಮ ದೇಹದಲ್ಲಿ ಉಷ್ಣತೆ ಜಾಸ್ತಿ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಮೊಣಕಾಲು ನೋವು ಮತ್ತು ಸೊಂಟ ನೋವು, ಬಾಯಿ ಹುಣ್ಣು ಆಗಿರುತ್ತಲ್ವ, ಬಾಯಿ ಹುಣ್ಣು ಅದನ್ನು ಕೂಡ ಇದು ತಡೆಗಟ್ಟುತ್ತೆ. ಮತ್ತು ತೂಕ ಇಳಿಸಲು ಸಹಾಯ ಮಾಡುತ್ತೆ. ಹೌದು, ವೆಯ್ಟ್ ಲಾಸ್ನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಬೇಸಿಗೆಯಲ್ಲಿ ಮೂಗಿನ ರಕ್ತಸ್ರಾವವನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಬೇಸಿಗೆಯಲ್ಲಿ ತುಂಬ ಜಾಸ್ತಿ ಉಷ್ಣ ಆದರೆ ಮೂಗಿನಿಂದ ರಕ್ತ ಬರುತ್ತೆ ಅದು. ಆಗ ಆ ಥರ ಬರೋದನ್ನು ಕೂಡ ಇದು ಸಹ ತಡೆಗಟ್ಟಲು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ನಾವು ಡೈಲಿ ಇದನ್ನು ಮಾರ್ನಿಂಗು ಸೇವನೆ ಮಾಡೋದ್ರಿಂದ ನಮ್ಮ ತ್ವಚೆ ಕೂಡ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಇನ್ನೊಂದು ಏನಂದರೆ, ಉಷ್ಣತೆ ಅಂತ ಹೇಳಿದರೆ ಬೇಸಿಗೆಯಲ್ಲಿ ದೇಹ ತುಂಬ ಉಷ್ಣ ಆಯಿತು ಅಂದರೆ ನಮಗೆ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ. ಆಗ ಇದು ನಮಗೆ ತುಂಬ ಸಹಾಯ ಮಾಡುತ್ತೆ. ಇದಾಗಿತ್ತು ಇವತ್ತಿನ video. Thank you for watching. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡಿ ಹಾಕ್ತೀನಿ. ನನ್ನ ಇನ್ನೊಂದು ವೀಡಿಯೋದಲ್ಲಿ ಯೂಟ್ಯೂಬ್ ತಮ್ನೇಲ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹಾಕಿದ್ದೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. Thank you friends, thank you for watching.